ಗೊತ್ತ್ಯಾ?
ಸರಿ, ಈ ಕಡೆ ನೋಡು.
ಇವತ್ತು ನಾನು ನಂದು ಸಣ್ಣ ಕೃಷ್ಣ ಪುಟಾಣಿ ಅದು.
ಹಾ.
ಪುಟಾಣಿ ಕೃಷ್ಣ ತೆಗ್ಸಿದ್ದೀನಿ.
ಅವ್ ಕಡೆಗೆ ಇವ್ರು ಜಗಳಕ್ಕೆ ಬಂದ್ರೆ ಜಗಳದ ಹೋರಿ.
ಹಾ,
ಕೂಸೆ ಕೂಸೆ.
ಹೇಳು, ಮಾತಾಡು.
ನಾನು ಕೂರಿಸ್ತೀನಿ ಇದ್ರ ಮೇಲೆ. ಇವಾಗ ಫಸ್ಟ್ ಟೈಮ್
ನಾನು ಇದ್ರ ಮೇಲೆ ಕೂಲ್ತೀನಿ.
ನಾನು ಇದ್ರ ಮೇಲೆ ಕೂರುತ್ತೀನಿ.
ಹಾ,
ನೋಡಿ.
ಓಡಿದ್ರೆ ಏನ್ ಮಾಡ್ತೀಯ Sanvi?
ಓಡಲ್ಲ
ಹಿಡ್ಕೊ ಹಿಡ್ಕೊ, ಯಪ್ಪ ಯಪ್ಪ.
ಓಡಲ್ಲ, ಸರಿ ಬಾ, ಬಾ, ಈಚೆ ಬಾ, ಈಚೆ ಬಾ.
ಹೋಗ್ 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 ಹೋಗ್.
ಕುಂತ ನೋಡಿ ಯಾವ ಥರ ಇರೋದು.
ಫೋಟೋ ತಕ್ಕ ನಾನು ಬರ್ದಿದ್ದಂಗೆ.
ನೀವು ಬರ್ತಾ ಇಲ್ಲ ತಗೊಳ್ರಿ, ನಿಮ್ಮ ಮಾತಿನ ಧ್ವನಿ ಮಾತ್ರ ಬರುತ್ತೆ.
ಕೂರ್ತೀನಿ.
ಹಿಡ್ಕ ಗಟ್ಟಿಯ ಗಟ್ಟಿ ಹಿಡ್ಕ ಇದನ್ನ.
ಅಪ್ಪ ಅತ್ತೆಮ್ಮ, ಅವ 15 ಕೆಜಿ, ಇದು ಇದೊಂದು 18 ಕೆಜಿ ಎಂತ ಬಕ್ಕ ಖರ.
ಆಯ್ತಾ, ಇಲ್ಲಿ ಬಾ.
ಬಾಯ್ ಬಾಯ್ ಇದೆ.
ಅದನ್ನ ನೀಟಾಗಿ ಇಟ್ಕ.
ಹೇಳು.
ಅಲ್ಲಿ ಮಾತಾಡ್, ನಾ ಹಿಡ್ಕತ್ ನಿನ್ನ. ನಿಂತ್ಕಳೆ
ಏನಾಗಲ್ಲ,
ಪಾಪ.
ಮಾತಾಡು, ಕುತ್ಕೊ ಮಗನೇ.
ಅತ್ತಾರ ನೋಡು, ಕುಂತ ನಾವು.
ಬೇಡ ಬೇಡ, ಉಂಡು ಬೇಡ ಮಗ, ಅವ ಕೂರ್ತಾನವ.
ಹಾ, ಅಲ್ಲದ ಅಲ್ಲದ ಅಲ್ಲದ, ಅಕ್ಕ ನೋಡದೆ, ಅಕ್ಕ ನೋಡಲ್ಲೇ, ಅಕ್ಕ ನೋಡದೆ.
ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಅಕ್ಕ ಅಕ್ಕ ನೋಡು, ಅಕ್ಕ ಅತ್ತಾರು ಚಾರು ಇಳ್ಸದಾ? ಬತ್ತೀಯನಾ? ನೀ ಬತ್ತೀಯಾ? ಬೇಡ, ಹಂಗೆ ಜಾಣ, ಹಂಗೆ ಜಾಣ. ಮತ್ತೆ ಇದನ್ನ ಪಾಪ.
ಬೇಗ ಬೇಗ.
ಮಾತಾಡ್ ಸರಿ ಕೂತೀನಿ ನನ್ನ ಹತ್ರ.
ತುರ್ಸು ತುರ್ಸು. ಬೀಳಲ್ಲ ಬೀಳಲ್ಲ ಬೀಳಲ್ಲ.
ಮೇಡಮ್, ಮಾಮ, ಫೋನ್ ಫೋನ್ ಅಮ್ಮ.
ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಮುದ್ ಮಾಡ್ಬೇಕು ಮಗ ಕೃಷ್ಣಂಗೆ, ಮುದ್ ಮಾಡು ಪಾಪ. ಏ ಸ್ವಾಮಿ,
ಹಾ ಹಾ.
ಒದಿಬಾರ್ದು ಪಾಪ ಕೃಷ್ಣ.
I love you ಹೇಳೋದಕ್ಕೆ, I love you ಹೇಳು.
I.
Chocolate ಕೊಡ್ತದ.
ಸಗಣಿ ಕೊಡ್ತತೆ, ಅಕ್ಕಿ ಕೊಡ್ತತೆ, ದುಡ್ಡು ಕೊಡ್ತತೆ, ಭತ್ತ ಕೊಡ್ತತೆ.